ಜ್ಯೋತಿಷ್ಯವನ್ನು ನಾವಿವತ್ತು ತಿರಸ್ಕಾರ ಮಾಡುವುದಿಲ್ಲ. ಕರ್ಣ ಪಿಶಾಚಿ ಇರ್ಬೋದು ಅವ್ರ ಹತ್ರ. ಈಗ ಯಾರು ಅದೆಲ್ಲ ಕಲ್ತಿಲ್ಲ, ಸುಳ್ಳು ಸುಳ್ಳು ಹೇಳುತ್ತಾರೆ. ಪ್ರಾಣ ಜೊತೆಗೆ ಆಟ ಆಡಬಾರ್ದು, ನೇರ ಕನೆಕ್ಟಿವಿಟಿಲಿ ಇರ್ತಾರೆ. ಸುಳ್ಳು ಯಾಕೆ ಹೇಳಿ? ಕೊಟ್ಟು ಕೊಟ್ಟು ಪೂರ್ಣನಾಗು, ನೀನು ಬೆಳಕು. ಇವತ್ತೇನು ನಿಂಗೆ ಗೊತ್ತಾ ಇಲ್ಲ, ಮತ್ತು ನಾಳೆ ನಿಂತು ಕೇಳ್ತಿ.
ಹ್ಮ್.
ಅಧ್ಯಾತ್ಮಕ್ಕೆ ಯಾವ ಟ್ರೈನರ್ ಬೇಡ. Social media is the voice of society. ಪತ್ರಿಕೆ, ಪತ್ರಕರ್ತ, ಮತ್ತೊಂದು ಮಾಧ್ಯಮ, ಈ ಮೂರು ಬ್ರಹ್ಮ ಹಣೆ ಬರ ಬದಲಾಯಿಸ್ತಾನೋ ಗೊತ್ತಿಲ್ಲ, ಈ ಮೂರಕ್ಕೆ ಬದಲಾಯಿಸುವ ಶಕ್ತಿ ಇದೆ.
ಹ್ಮ್.
ಒಂದು ಈಗಿನ ಕಾಲದ ಸೋಷಿಯಲ್ ಮೀಡಿಯಾಕ್ಕೆ ಸರ್ಕಾರ ಬೀಳಿಸೋ ತಾಕತ್ತು ಉಂಟು.
ಗುರುಗಳ ವಿಚಾರಗಳನ್ನು ಗಮನಿಸಿದಾಗ, ಗುರುಗಳು ಹೇಳೋದನ್ನು ಪರಿಪಾಲಿಸಿದಾಗ, ಜೊತೆಗೆ ಗುರುಗಳ ಮುಂದೆ ಯಾರಾದರೂ ಬಂದು ನಿಂತ್ಕೊಂಡಾಗ ಹೇಳೋ ವಿಚಾರಗಳನ್ನು ಗಮನಿಸಿದಾಗ, ಯಾವುದೋ ಜ್ಯೋತಿಷ್ಯದವರು ಎಲ್ಲ ಈ ಮುಂಚೆ ಪೂರ್ವೋತ್ತವಾಗಿ ನಡೆದದ್ದನ್ನು ಹೇಳ್ತಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಅಂದರೆ, ಹಾಗಿದ್ರೆ ಅವರು ಬೇರೆ ವಿದ್ಯೆಗಳಲ್ಲಿ ಕರಗತ ಆಗಿದ್ದಾರಾ, ಮಾಡ್ಕೊಂಡಿದ್ದಾರಾ, ಮಾಟ ಮಂತ್ರ ಅಂಥದ್ದು ಇಂಥದ್ದು?
ಒಂದು ನನಗೊಂದಿಷ್ಟು ಕಮೆಂಟ್ ಇತ್ತು, ಕರ್ಣ ಪಿಶಾಚಿ ಇರ್ಬೋದು ಅವ್ರ ಹತ್ರ, ಅವ್ರಿನ್ಯಾವುದೋ ತಂತ್ರ ಸಾಧನೆ ಮಾಡಿರ್ಬೋದು. ನೋಡಿ, ಸಮ್ಯಕ್ ಜ್ಞಾನ, ಪೂರ್ಣ ಜ್ಞಾನ ಬುದ್ಧನ ತಗೊಳ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ
ಇನ್ನೊಂದು ಜ್ಯೋತಿಷ್ಯ ಜ್ಞಾನ.
ಹ್ಞೂ
ಜ್ಯೋತಿಷ್ಯ ಜ್ಞಾನ it's a calculation, it depend upons Varahamihira ಮತ್ತು ಆರ್ಯಭಟ್ಟ.
ಹ್ಞೂ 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 ಹ್ಞೂ
ಅವನೇ ಶುರು ಮಾಡಿದವನು. ವರಹಮೀರಂದು 40,000 ಶ್ಲೋಕ ಇದೆ. It's a logic, purely Vedic science, Vedic mathematician.
ಹ್ಞೂ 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 okay. ಹ್ಞೂ
ಜ್ಯೋತಿಷ್ಯವನ್ನು ನಾವಿವತ್ತು ತಿರಸ್ಕಾರ ಮಾಡುವುದಿಲ್ಲ.
ಹ್ಞೂ
ಜ್ಯೋತಿರ್ನಿಶಃ, ಜ್ಯೋತಿ ಅಂದರೆ ಬೆಳಕು, ಸೂರ್ಯನ ಅಸ್ತಿತ್ವದ ಮೇಲೆ ಉಳಿದದ್ದೆಲ್ಲ ಆ್ಯಕ್ಸಿಸ್ ಸಮೇತ ಅಳಿತಾರೆ.
ಹ್ಞೂ ಹ್ಞೂ ಹೌದು.
ಗಳಿಗೆ ಅನ್ನೋದು ಅದಕ್ಕೆ ನಾವು ಸಮಯ ಅಂತೀವಿ, ಗಳಿಗೆ ಅಂತೀವಿ.
ಹ್ಞೂ ಹ್ಞೂ
ಸೊ ಇದಿಷ್ಟರ ಮೇಲೆ ಆಧಾರಿತವಾದ ವಿದ್ಯೆ ಮಿನಿಮಮ್ 16 ವರ್ಷ ಬೇಕದು ಕಲೀಲಿ.
ಹ್ಞೂ
ಅದರಲ್ಲಿ ತರ್ಕ, ಅಷ್ಟಮಂಗಲ, ಆರೂಢ ಇದೆಲ್ಲ ಕಲಿತು ಮತ್ತೆ ಒಂದು ವರ್ಷ ಕಲೀಲಿಕ್ಕೆ ಒಂದಿಷ್ಟು ಪ್ರಾಕ್ಟಿಕ್ಯಾಲಿಟಿ.
ಹ್ಞೂ ಪ್ರಾಕ್ಟಿಕ್ಯಾಲಿಟಿ. ಹ್ಞೂ
8 + 8 ಎಷ್ಟಾಯ್ತು? 16.
10.
ಈಗ ಯಾರು ಅದೆಲ್ಲ ಕಲ್ತಿಲ್ಲ, ಸುಳ್ಳು ಸುಳ್ಳು ಹೇಳುತ್ತಾರೆ.
ಹಾಂ
ಅದನ್ನು ಆವಾಗ ನಾವು ವಾದ ಮಾಡುತ್ತೆ.
ಹಾಂ
ಕಲ್ತು ಒಬ್ಬ ಡಾಕ್ಟ್ರು ಒಂದು ಫಸ್ಟ್ ಇಯರ್ ಫೇಲ್ ಆದವನು ಡಾಕ್ಟ್ರೇ, MD ಮಾಡಿದವನು ಡಾಕ್ಟ್ರೇ.
ಹೌದು. ಹ್ಞೂ
ಪ್ರಾಣ ಜೊತೆಗೆ ಆಟ ಆಡಬಾರ್ದು. ಓಟಿಗೆ ಬಂದಾಗ ಹಣೆ ಬರ ಗೊತ್ತಾಗ್ತದೆ ನಾವು.
ಹ್ಞೂ ಹ್ಞೂ
ಜ್ಯೋತಿಷಾಸ್ತ್ರದ ಹಣೆ ಬರ ಗೊತ್ತಾಗೋದು ಯಾವಾಗ ಅವನು ಕಲ್ತಿದ್ದಾನೋ ಕಲ್ತಿಲ್ವಾ ಅನ್ನೋದು ಪ್ರಾಕ್ಟಿಕ್ಯಾಲಿಟಿ ಇದ್ದು ಪ್ರಶ್ನೆ ಕೇಳಿದಾಗ ಅವನಿಗೆ ಉತ್ತರ ಕೊಡಲಿಕ್ಕೆ ಗೊತ್ತಿರಬೇಕು.
ಹ್ಞೂ ಹೌದು.
ಇಲ್ಲಿರೋ ಜ್ಞಾನ ಗುರುಗಳಿಂದ ಬಂದ ಜ್ಞಾನ ಅಷ್ಟೆ. ಈ this body, this is impure and imperfect media that always connected with the supreme.
ಹ್ಞೂ
ಅದರಲ್ಲಿ ಎರಡು ಸುಳ್ಳಿಲ್ಲ.
ಇನ್ಫ್ಯಾಕ್ಟ್ ನೀವು ಕರ್ಣಪಿಶಾಚಿ ಅಂದ್ರಲ್ಲ ಗುರುಗಳೇ, ನನ್ನ ಪ್ರಶ್ನೆ ಅದು ಒಂದಿತ್ತು. ಈಗ ನಮಗೆ ಖಾಸಗಿ ವಾಹಿನಿಗಳಲ್ಲಿ ಏನಂತ ಹೇಳಿದ್ರೆ, ಒಬ್ಬ ನಿರೂಪಕರು ಮಾತಾಡಬೇಕಾದ್ರೆ ಟಾಕ್ ಬ್ಯಾಕ್ ಇರುತ್ತೆ, ಒಳಗಡೆಯಿಂದ ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟ್ ಹೇಳ್ತಾ ಇರ್ತಾರೆ. ಹಂಗೆ ನಿಮಗೂ ಯಾರಾದರೂ ಬಂದು ಹೇಳ್ತಾರಾ?
ನಾನು ಇದೇನೇ ಉತ್ತರ ಕೊಟ್ಟೆ, ಇಲ್ಲಿ ಯಾವ ಪಿಶಾಚಿ ಸುಡುಗಾಡು ಇಲ್ಲ.
ಅಲ್ಲ, ಅಂದರೆ ನಿಮ್ಮ ಗುರುಗಳೇ ಬಂದು ಹೇಳ್ತಾರೆ?
ನನ್ನ ಗುರುಗಳು ನೇರ ಕನೆಕ್ಟಿವಿಟಿಲಿ ಇರ್ತಾರೆ, ಸುಳ್ಳು ಯಾಕೆ ಹೇಳೋದು.
ಹ್ಞೂ
ಮತ್ತು ಇನ್ನೊಂದು ಸಮ್ಯಕ್ ಜ್ಞಾನ ಇರ್ತದೆ. ಗುರುಗಳು ಅಂತ ಹೇಳಿದರೆ ಪರಬ್ರಹ್ಮ ವಸ್ತುವನ್ನು ಹೇಳಿದ್ದು, ಯಾವುದು ಈ ಸೃಷ್ಟಿ ಸ್ಥಿತಿ ಲಯವನ್ನು ನಡೆಸ್ತಾ ಇದೆ, ಯಾವುದೆಲ್ಲದಕ್ಕೂ ಆಧಾರ ಆಗಿದೆ, ಯಾವುದು ಯಾವ ದೇವಸ್ಥಾನಕ್ಕೂ ಮಂದಿರಕ್ಕೂ ಚರ್ಚಿಗೂ ಬಡವನಿಗೂ ಶ್ರೀಮಂತಕ್ಕೂ ಎಲ್ಲ ಲಿಮಿಟೇಷನನ್ನು ಮೀರಿ ಬೆಳಗ್ತಾ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಆ ಬೆಳಕು ಇದನ್ನು ನಡೆಸ್ತಾ ಇದೆ.
ಬಾ ಗುರುಗಳೇ, ಫೈನಲಿ ಒಂದು ಏನು ಗೊತ್ತಾ, ಇವತ್ತು ಯಾವುದೇ ಕ್ಷೇತ್ರದಲ್ಲಿ ಹೋದರೂ, ಅದು ಧಾರ್ಮಿಕ ಅಂತಲೇ ಮಾತ್ರ ನಾನು ಹೇಳ್ತಿಲ್ಲ, ಎಲ್ಲ ಕಡೆನೂ ತಾ ತಾ ಅಂತಾರೆ.
ಆಯಿತು, ಉತ್ತರ ಕೊಟ್ಟೆ.
ಆದರೆ ನಿಮ್ಮಲ್ಲಿ ಬಂದಾಗ ತಗೋ ಅಂತೀರ. ಅದು ಜ್ಞಾನ ಇರ್ಬೋದು, ಏನೇ ಇರ್ಬೋದು.
ಉತ್ತರ ಒಂದು ಕೊಡ್ತೀನಿ ನಾನು.
ಹ್ಞೂ
ಯಾರು ತಂದೆ, ತಿರುಮಲದಲ್ಲಿ ತಂದೆ ಇದ್ದಾನೆ, ಅವನ ಕೈ ಹೇಗಿದೆ?
ಹ್ಞೂ
ಹೇಗಿದೆ.
ಕೆಳಗಡೆಗಿದೆ, ಹೌದು. ಹಾಂ
ಎರಡರ್ಥ, ನಾನು ಕೊಡಲಿಕ್ಕೆ ಬಂದವನು, ನಿನಗೆ ಕಲಿಯುಗದಲ್ಲಿ ನನ್ನ ಚರಣವೇ ಗತಿ.
ಹಾಂ ಹಾಂ
ಪರಮಾತ್ಮ ಸ್ವಯಂ ಕಲ್ಲ ಅರ್ಚಾವತಾರ ಅಂದರೆ ಕಲ್ಲಾಗಿ ನಿಂತಿದ್ದು, ಕಲ್ಲಾದ ಅಂತಲ್ಲ, ಕಲ್ಲಾಗಿ ನಿಂತಿದ್ದು, ಎದ್ದೋಗ್ಬೋದು ಅಂತ ಅರ್ಥ ಉಂಟಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕೆ ಅರ್ಚಾವತಾರ, ವಿಷ್ಣುವಿನ ಅವತಾರದಲ್ಲಿ ಅರ್ಚಾವತಾರ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ವಿಗ್ರಹ ಬೆವರ್ತದೆ, ಎಲ್ಲವೂ ಆಗ್ತದೆ.
ಹ್ಞೂ ಹ್ಞೂ
ಮನುಷ್ಯನಿಗೆ ಸಂಬಂಧಪಟ್ಟ ಹಾಗೆ ಆ ವಿಗ್ರಹ ಶರೀರದೆಲ್ಲ ಲಕ್ಷಣ, ಕೂದಲು ಬೆಳೀತದಲ್ಲಿ ತಿರುಮಲದಲ್ಲಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ತಂದೆ ಹೇಗಿರ್ತಾನೋ ಮಕ್ಕಳು ಹಾಗೆ ಇರಬೇಕಲ್ಲ.
ಹ್ಞೂ
ನೀನು ಯಾರನ್ನು ಗೈಡ್ ಅಂದ್ಕೊಂಡಿದ್ದಿ, ಪ್ರಕೃತಿ ನಿನಗೆ ಕೊಟ್ಟಿದೆ, ಇಸ್ಕೊಂಡಿದ್ಯಾ ಏನಾದ್ರು? ನಾವು ಹಾಳು ಮಾಡಿದ್ದು ಬಿಟ್ಟರೆ, ನಾವು ಕೊಟ್ಟಿದ್ದು ಅದಕ್ಕೆ ಪ್ಲಾಸ್ಟಿಕ್ಕು ಮರ ಕಡಿದು ಕೊಡುವುದು ಕಲಿ.
ಇಲ್ಲ, ಹೌದು ಹೌದು. ಹಾಂ ಹೌದು
ಕೊಟ್ಟು ಕೊಟ್ಟು ಪೂರ್ಣನಾಗು. ಒಂದಿನ ನೀನು ಸಾಯ್ತಾನೂ ಎಲ್ಲ ಕೊಟ್ಟೆ ಹೋಗ್ತೀಯಲ್ಲ.
ಹೌದು.
ಪ್ರಾಕ್ಟಿಕಲಿ ನೋಡಿದರೆ ಇದ್ದಾಗಲೇ ಕೊಡು, ಹೋದಾಗ ಕೊಟ್ಟರೆ ಗಲಾಟೆ, ನೀನಿರಲ್ಲ ಅವತ್ತು ಕಂಟ್ರೋಲ್ ಮಾಡಲಿ.
ಹ್ಞೂ ಹ್ಞೂ
ಇದ್ದಾಗಲೇ ಕೊಡು, ಅನಿಸಿದ್ದು ಕೊಡು. Go with first thought, no not with next thought. Next thought is poison ನಿನ್ನ ಮನಸ್ಸು.
ಹ್ಞೂ
First thought is conscious.
ನಿನ್ನ ಹಾಗೆ ಎಲ್ಲರೂ ಅಂತೇಳಿ ಅದೇ ಜ್ಞಾನ.
ಹ್ಞೂ
ಎಲ್ಲರೊಳಗೊಂದಾಗು ಮಂಕುತಿಮ್ಮ, ನಾನು ನೀನೆಂಬುವ ಭೇದವ ಅಳಿಸಿ ತಾನೇ ತಾನಾಗಿ ನಿಂದ ಭಾವ ಅಲ್ವಾ?
ಹ್ಞೂ
ಭಗವಂತ ಬೋರ್ಡ್ ಹಾಕಿಲ್ಲ ಶಬರಿಮಲೆಯಲ್ಲಿ, ತತ್ವಮಸಿ ತತ್ ತ್ವಮಸಿ, ನಾನೇ ನೀನು ಬೇರೆ ಅಲ್ಲ ಅಂತ.
ಹ್ಞೂ ಹ್ಞೂ
ಅದನ್ನೇ ಶಂಕರಾಚಾರ್ಯರು ಹೇಳಿದ್ದು, ಅದನ್ನೇ ಜೀಸಸ್ಸು ಹೇಳಿದ್ದ, when I am in cross me and my father is one. ತ್ಯಾಗದ ಪೀಠ ಹತ್ತಿದ ಮೇಲೆ ನಾನು ನನ್ನ ತಂದೆ ಬೇರೆ ಇಲ್ಲ. There is no body, only light.
ಹ್ಞೂ
You are in the body, you are not the body. When you are believing you are the soul, there is you are the endless and infinite.
ಹೌದು.
ಕಮ್ಮಿ ಆಗೋದು ಹೇಗೆ ನಿನ್ನ ಹತ್ರ ಹಾಗಾದರೆ?
ಹ್ಞೂ
ಎಲ್ಲವೂ ನಿನ್ನೊಳಗೆ ನಡಿಬೇಕಲ್ಲ. ನಾನು ದೇಹ, ನಾನು ಶ್ರೀನಿವಾಸ, ನಾನು ಈ ಪ್ರೊಫೆಷನ್ ಅಂತ ನೀ ಭಾವಿಸಿದ್ದು ಹೌದಾ? ಗರ್ಭದಲ್ಲಿರ್ತ ನೀನೇನು?
ಏನು?
ಗರ್ಭಕ್ಕೆ ಬರೋ ಮೊದಲು ನೀನೇನು? ಹುಡುಕು ಉತ್ತರ.
ಹ್ಞೂ
ಆವಾಗೇನು ನೀನು ಬೆಳಕು.
ಹೌದು.
ಬಂದು ಸೇರಿದವನು ಫ್ಯಾನೊಳಗೆ, ಫ್ಯಾನಿಗೆ ಹೆಸರಿಟ್ಟಿದ್ರು, ಬೆಳಕು ಆ ಹೆಸರನ್ನು ಒಪ್ತು, ಅಲ್ಲೇ ಟ್ರ್ಯಾಪ್ ಆಯ್ತದು.
ಹ್ಞೂ
ಶುರು ಮಾಡಿದ್ರು ಅವರು, ಅಯ್ಯೋ ನೀನು ಇಂಥವನ ಮಗ, ನೀನು ಈ ಕ್ಯಾಸ್ಟು, ಇದು ನಿನ್ನ ಪಾಸಿಬಿಲಿಟಿ, ನೀನು ಹಿಂಗೇ ಇರಬೇಕು. ಅದನ್ನೇ ಅಲ್ಲಮ್ಮರು ಹೇಳಿದ್ದು, ಬಯಲು ಬಯಲಾಯಿತು ನೋಡ, ನೀನು ಬಯಲಲ್ಲೇ ಇದ್ದವನು, ಬಂದು ಸೇರಿದೆ ಕರ್ಮದಿಂದ.
ಹ್ಞೂ ಹೌದು. ಹ್ಞೂ ಹ್ಞೂ
ಜನ್ಮ ಬಂಧನ, ಕರ್ಮ ಬಂಧನ, ಕರ್ಮದಿಂದ ಸೇರಿದೆ, ತಂದೆ ತಾಯಿ ಸೇರಿದರು ಕರ್ಮದಿಂದ, ಬಂದು ಸ್ಪರ್ಮಲ್ಲಿ ಕರೆಂಟ್ ಪ್ರವೇಶ ಆಯಿತು ಎರಡನೇ ತಿಂಗಳು.
ಹ್ಞೂ
ಅಲ್ಲಿ ತನಕ ಬರೀ ಪಿಂಡ, ಅಪ್ಪ ಅಮ್ಮ ರೆಡಿ ಮಾಡಿದ ಪಿಂಡ, ಅದಕ್ಕೆ ಪಿಂಡ ಇಡೋದು, ಜೀವ ಇಡೋದಿಲ್ಲ ಅವರು, ಪಿಂಡ ಇಡೋದು ಗೋಕರ್ಣದಲ್ಲಿ.
ಪಿಂಡ. ಹೌದು. ಹ್ಞೂ
ಬೆಳಕು ಪ್ರವೇಶ ಆಯಿತು ಎರಡನೇ ತಿಂಗಳು, ಮೂಮೆಂಟ್ ಆಯಿತು, ಡಾಕ್ಟ್ರು ಬರೆದ್ರು, ಹಾಂ ಮಗು ಆಗಿದೆ ನಿಮಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತನಕ ಎಲ್ಲೋಗಿತ್ತು ನನ್ನ ನಾಲೆಡ್ಜು, ಎಲ್ಲೋಗಿತ್ತಂತೆ.
ಹಾಂ
ಕರೆಂಟ್ ಪ್ರವೇಶ ಆಗೋದು KEB ಅವನ ಮನಸ್ಸು ಮಾಡಿದಾಗ, ಫ್ಯಾನ್ ಇಟ್ಟಾಗಲ್ಲ, ಫ್ಯಾನ್ ಮೊದಲೇ ಇಟ್ಟೋಗಿರ್ತಾನೆ ಮನೇಲಿ ಅಲ್ವಾ?
ಹ್ಞೂ <laughs>
ಈ ಲಾಜಿಕ್ ಅರ್ಥ ಆದರೆ ಅರ್ಥ ಆಯಿತು. ಹಾಗಾಗಿ ಕೊಡುವುದು ಕಲಿ. ಖಾಲಿ ಆದರೆ ತಂದೆ ಇದ್ದಾನೆ, ಕಳಿಸ್ತಾನೆ. ಸಮುದ್ರದಲ್ಲಿ ಆ ಪಾಟಿ ಮೀನು ಹಿಡಿತಾರೆ, ಮಾರನೇ ದಿನಕ್ಕೆ ಮೀನಿರುವುದಿಲ್ಲ.
ಹ್ಞೂ
ಆ ಸಮುದ್ರಕ್ಕಿರೋ ಫೈತು ದೇವ್ರ ಮೇಲೆ ನಮಗೂ ಇರಬೇಕು. ಯಾವುದೋ ಒಂದು ರೂಟಲ್ಲಿ ಬರ್ತದೆ ಅದು. ನಂಬಿಕೆ ಇಟ್ಕೊಂಡ್ರೆ ಆಯಿತು. ನಮಗೆ ಆ ನಂಬಿಕೆ ಇಲ್ಲದಾಗ the next question, ಯಾರು ನಡೆಸ್ತಾರೆ, ನಾಳೆ ಏನು, ಇದೆಲ್ಲ ಆಧ್ಯಾತ್ಮಕ್ಕೆ ಧ್ಯಾನಕ್ಕೆ ಹೊರಡೋರು ಕೇಳೋ ಪ್ರಶ್ನೆ. ನಾಳೆ ಏನು, ಇವತ್ತೇನು ನಿಂಗೆ ಗೊತ್ತಾ? ಇಲ್ಲ. ಮತ್ತು ನಾಳೆ ನಿಂತ ಕೇಳ್ತಿ.
ಹ್ಞೂ
ಒಪ್ಪುಕೋ ಗೊತ್ತಾ? ಗೊತ್ತಿದ್ದರೆ ನಂಗೆ ಹೇಳ್ಬೇಕು ತಲೆ ಕೂದಲು ಎಷ್ಟಿದೆ. ಹಾಗೆ ಈ ಶರೀರವಂತ ಹೇಳಿದ್ರೆ ಒಂದು ನಾಲೆಡ್ಜ್. ಈ ಕಣ್ಣು ಓಪನ್ ಆಗ್ತದಲ್ವಾ? ನೀವು ಕೇಳಿದ ಪ್ರಶ್ನೆ ಹೇಗೆ ಗೊತ್ತಾಗ್ತದೆ ಹೇಳ್ತೀನಿ.
ಹೌದು. ಹ್ಞೂ
ಈ ಕಣ್ಣು ಓಪನ್ ಆಗ್ತದೆ, ಯಾವುದು?
ಹ್ಞೂ ಹ್ಞೂ
ಈ ಶರೀರದ. ಈ ಕಣ್ಣನ್ನು ಕಂಟ್ರೋಲ್ ಮಾಡೋ ಸೂಕ್ಷ್ಮ ಶರೀರವನ್ನು ತಿಳಿದಾಗ ಅದರದೊಂದು ಕಣ್ಣು ಓಪನ್ ಆಗ್ತದೆ.
ಇದು invisible eye. Ganga, Yamuna, Saraswati, invisible ನದಿ ಉಂಟಷ್ಟೆ.
Saraswati.
ಇದರ ಆಚೆ ಹೋಗಿ ಟೆಂಪೋರಲ್ ಬ್ರಾಂಚ್ ಏನಿದೆ ಅದನ್ನು ಓಪನ್ ಮಾಡಿದರೆ will get universal knowledge ಅಷ್ಟೆ. ಎಲ್ಲರೊಳಗೂ ಉಂಟದು. ಅದನ್ನು ಟೆಂಪೋರಲ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಜ್ಞಾನವಾಹಿನಿ ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ.
ಹ್ಞೂ
ಪ್ರಯತ್ನವೇ ಮಾಡದಿದ್ದರೆ ನಾವು ಒಬ್ಬನಿಗೆ ಸಿಕ್ಸ್ ಪ್ಯಾಕ್ ಎಲ್ಲರಿಗೂ ಬರುತ್ತೆ, ಜಿಮ್ಮಿಗೆ ಹೋಗಿ ಮಾಡಬೇಕು ಒಂದು ತಿಂಗಳು.
ಹ್ಞೂ
ಇವನು ಎಂತ ಮಾಡೋಕ್ಕೂ ರೆಡಿ ಇಲ್ಲ, ನಂಗೆ ಬೆಳಗ್ಗೆ ಆಗೋದ್ರೊಳಗೆ ಸಿಕ್ಸ್ ಪ್ಯಾಕ್ ಬರಲಿ ಅಂದರೆ ಹೇಗೆ ಬರ್ತದೆ? ಸಿಂಗಲ್ ಪ್ಯಾಕು ಬರೋದಿಲ್ಲ. ಅವ ಸಾಯೋ ತನಕ ಫ್ಯಾಮಿಲಿ ಪ್ಯಾಕ್.
ಸರಿ.
ಅಭ್ಯಾಸೇನ ಕೌಂತೇಯ.
ಹೌದು.
ಇಲ್ಲಿ ನಾನು ಹೇಳಿದ್ನಲ್ಲ, ಆಧ್ಯಾತ್ಮಕ್ಕೆ ಯಾವ ಟ್ರೈನರ್ ಬೇಡ, you are the trainer.
ಹ್ಞೂ
ಈ ಪ್ರೀತಿ ಹುಟ್ಟುತ್ತಲ್ಲ, I love you ಹೇಳ್ತಾ ಟ್ರೈನರ್ ಯಾರಿರಲ್ಲ.
ಹ್ಞೂ
ಆಧ್ಯಾತ್ಮಕ್ಕೂ ಟ್ರೈನರ್ ಬೇಡ. ಮನಸ್ಸಿದ್ರೆ ಸಿಗ್ತದೆ ಉತ್ತರ. ಬುದ್ಧ ನೋಡು ಹೊರಟಿಲ್ಲ, ಥಿಂಕ್ ಮಾಡಿದ್ನ, ನಾಳೆ ಇನ್ಶೂರೆನ್ಸ್ ಉಂಟಾ, ATM ಉಂಟಾ, ನಾನು ಹೋಗೋ ಕಾರ್ಡಲ್ಲಿ ತಾಜ್ ಹೋಟೆಲ್ ಇದೆಯಾ, ತಾಜ್ ವೆಸ್ಟ್ ಎಂಡ್ ಅವರಲ್ಲಿ ಊಟ ಇಟ್ಟಿದ್ದಾರೆ ಎಂತ ಯೋಚನೆ ಮಾಡಿಲ್ಲ, ಹೋಗ್ತಿದ್ದ.
ಹ್ಞೂ ಹ್ಞೂ
ಭಯವನ್ನು ಮುಖಾಮುಖಿ ಆಗ್ತೇನೆ ಅಷ್ಟೆ, ಅದೇನಾಗುತ್ತೋ ಆಗಲಿ, ಒಂದು ನಾನು ಸಾಯ್ತೀನಿ, ಇಲ್ಲ ಭಯ ಸೋಲುತ್ತೆ.
ಹ್ಞೂ
ಇದು ಆಧ್ಯಾತ್ಮದ ಮೂಲ ಸಿದ್ಧಾಂತ, ಬೇರೆ ಎಲ್ಲ ಶುಷ್ಕ.
ಎಸ್ ಗುರುಗಳೇ, ನಾವು ಇಷ್ಟು ಸುದೀರ್ಘವಾಗಿ ಮಾತನಾಡಿದಾಗ್ಲೂ ಕೊನೆಗೆ ನನಗೆ ಒಂದು ಅಂದರೆ ಕನ್ಕ್ಲೂಡಿಂಗ್ ಅಂತ ಈ ಎಪಿಸೋಡ್ಗೆ
This is the fight between fear and faith.
ನನಗೆ ಅಂದರೆ ಈ ಇಡೀ ಮಾತುಕತೆ ಮಾಡಿದಾಗ ಕೊನೆಗೆ ಬಂದು ನಿಂತಾಗ ನನಗೆ ಅನ್ನಿಸ್ತಾ ಇರೋದು, ಇವತ್ತು ಇಷ್ಟು ಮಾಡಿಫಿಕೇಷನ್ಸ್ ಆಗಿದೆ, ತಂತ್ರಜ್ಞಾನ ಬೆಳೆದಿದೆ, ವಿಜ್ಞಾನ ಬೆಳೆದಿದೆ, ಇಷ್ಟಾದರೂ ಕೂಡ ಈ ಒಂದು ನಮ್ಮ ಹಿಂದುತ್ವ ಅಥವಾ ಸನಾತನ ಧರ್ಮ ಅಥವಾ ಗುರು ಪರಂಪರೆಯನ್ನು ಜ್ಞಾಪಿಸ್ಕೊಂಡಾಗ ಎಷ್ಟು ಹೆಮ್ಮೆ ಅನಿಸುತ್ತೆ. ಆದರೆ ಇವತ್ತಿನ ಯಂಗರ್ ಜನ್ರೇಷನ್ ಖಂಡಿತ ಈ ವಿಚಾರಗಳ ಬಗ್ಗೆ ಏನು ತಿಳ್ಕೊಳ್ಬೇಕಿದೆ?
ಅವರೀಗ ಅನಾಟಮಿ ಕಲ್ತಿದ್ದಾರೆ, ಸಂತೋಷ, ಖುಷಿ ಪಡೋಣ.
ಹಾಂ
ಸೈಕಾಲಜಿ ಕಲ್ತಿದ್ದಾರೆ, ಸಂತೋಷ, ಖುಷಿ ಪಡುವ.
ಹಾಂ
ನ್ಯೂರಾಲಜಿ ಕಲಿತು ಏನದು ಇಂಪಲ್ಸ್ ಬಗ್ಗೆ ಎಲ್ಲ ಆಗಿದೆ, ಇದೆಲ್ಲ ಆಯಿತು. ಹಾರ್ಟ್ ಬಗ್ಗೆ ಕಲ್ತಾಯಿತು, ಹಾರ್ಟಿಗೆ SA ನೋಡು ಕರೆಂಟ್ ಬರೆಸುತ್ತೆ ಎಂದಾಯಿತು, ಇಂಪಲ್ಸನ್ನು.
ಹ್ಞೂ ಹ್ಞೂ
ನಮ್ಮದು ಕೊನೆಯ ಪ್ರಶ್ನೆ ಒಂದು ಬಾಕಿ ಇಡೋದು ಯಾಕೆ? ಇದೆಲ್ಲ ಕಲ್ತವನು ಒಂದನ್ನು ಕೇಳಿಕೊಳ್ಳಿ, ಆ ಹಾರ್ಟಿಗೆ SA ನೋಡಿಗೆ ಹೀಗೆ ಮಾಡು ಅಂತ ಹೇಳ್ತಾ ಇರೋ ಶಕ್ತಿ ಯಾವುದು?
ಹ್ಞೂ
ಉತ್ತರ ಅಲ್ಲಿಗೆ ಹೊಸ ಅಧ್ಯಾಯ ಶುರು.
ಗ್ರೇಟ್ ಗುರುಗಳೇ.
Go with recursion.
ಹೌದು.
ಈಗ ನಿಮಗೆ ಕೇಳಿದ ನಾನು ಅದನ್ನೇ ಅಲ್ಲ, ಗರ್ಭದೊಳಗಿದ್ದಾಗ ನೀನು ಯಾರು, ಗರ್ಭಕ್ಕೆ ಬರೋ ಮೊದಲು ನೀನು ಯಾರು, ಇದ್ರಿ ಎಲ್ಲೋ, ಅಡ್ರೆಸ್ ಇಲ್ಲದೆ ಒಳಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹೌದು.
ಹುಡುಕು ಅಡ್ರೆಸ್. ಇದು ದೇಹದ address, genetical DNA address ready ಇದೆ ನಮ್ಮ ಹತ್ರ, ವೋಟರ್ IDಲಿ.
ಹ್ಞೂ ಹ್ಞೂ ಹ್ಞೂ
What is the address of inside? ನಿನಗೂ ಜೀವನಿಗೂ ಪರಮೇಶ್ವರನಿಗೂ ಒಂದು ಸಂಬಂಧ ಉಂಟಲ್ಲ, ಆ ID ಉಂಟ ಕೈಯಲ್ಲಿ ಇದೆ, ಮರ್ತೋಗಿದೆ ಅಷ್ಟೆ. ದೇಹದ ID ಚಂದ ಹೇಳಿದ್ರಿ ಎಲ್ಲರೂ.
ಹ್ಞೂ ಹೌದು
ಎರಡಿಲ್ಲ ಒಳಗೆ, ದೇಹ ಮತ್ತು ಜೀವ. ನೀವು ಸ್ಟೋರ್ ಇದು ಮಾಡೋ ಕ್ಯಾಮ್ರಾದಲ್ಲಿ ಇಲ್ಲ, ಲೆನ್ಸ್ ಮತ್ತು ಕರೆಂಟ್ ಉಂಟು.
ಹೌದು.
ಕರೆಂಟಿನ ಅಪ್ಪ KBಲಿದ್ದಾನೆ, ಕ್ಯಾಮ್ರಾದ ಅಪ್ಪ ಅಂಥದ್ದು ಎಂಥ ಹೆಸರು ಸೋನಿಯಲ್ಲಿ ಇದ್ದಾನೆ ಅಷ್ಟೇ.
ಹ್ಞೂ ಹ್ಞೂ
ಇದರ ID ಉಂಟು, ಹಾಳಾದರೆ ಅಲ್ಲಿಗೆ ತಗೊಂಡೋಗಿ ಕೊಡ್ತೀವಿ.
ಹ್ಞೂ
ಅದರ ID ಹುಡುಕ್ಲಿ ಕರೆಂಟಿಂದು, ಅದಕ್ಕೆ ಸಮಯ ಹಾಕಬೇಕು, ಪುರ್ಸೊತ್ತಿಲ್ಲ. ಆವಾಗ ಈ ಓವರ್ ಡೈಲಾಗೆಲ್ಲ ಹೊಡೆಯೋದು ಸುಲಭ ಅಲ್ಲ.
ಹೌದು.
ಈ ನರಿ ದ್ರಾಕ್ಷಿ ತಿಂದು ಸಿಗಲಿಲ್ಲ ಅಂದರೆ ಏನು ಹೇಳುತ್ತೆ? ಹುಳಿ ಅನ್ನುತ್ತೆ.
ಹುಳಿ ಅಂತ.
ಸಿಕ್ಕಿತ್ತ ಅದಕ್ಕೆ? ಇಲ್ಲ, ಹಾರ್ತು ಸಿಗಲಿಲ್ಲ.
ಇಲ್ಲ.
ಆ ಫ್ರಸ್ಟ್ರೇಷನಲ್ಲಿ ಏನು ಹೇಳ್ತು? ಹುಳಿ. ನಮ್ದು ಅದೇ ವಾದ ಅಲ್ಲ.
ಹ್ಞೂ
ದೇವರು ಒಳ್ಳೇದು ಮಾಡಿದ್ರೆ ತಿಮ್ಮಪ್ಪ ನೀನಿದ್ದಿ, ದೇವರು ಬೆಳಗ್ಗೆ ಕೈ ಕೊಟ್ಟರೆ ಇವನು ಮಾಡ್ಕೊಂಡಿದ್ದ ಅನಾಚಾರ, ನೀನು ಎಲ್ಲಿದ್ದಿ ವೆಂಕಿ ಅಂತ.
ಹ್ಞೂ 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 ಬೆಂಕಿ.
ಬೆಂಕಿ, ಸಂಜೆ ವೆಂಕಟೇಶ, ಬೆಳಗ್ಗೆ ವೆಂಕಿ, ಮಾರನೇ ದಿನ ಬೆಂಕಿ.
ಬೆಂಕಿ.
ಯಾಕೆ? ರೀಸನ್ ಏನು? ಮೂರಕ್ಕೂ ಸಿಗಲಿಲ್ಲ ಪಿಂಕಿ, ಪಿಂಕಿ ಸಿಗಲಿಲ್ಲ, ಹಂಗಾಗಿ ಬೆಂಕಿಗೆ ಬೈದ, ಫ್ರಸ್ಟ್ರೇಷನ್ನಿಗೆ ಬೆಂಕಿ ಹಿಡ್ದ.
ಬೆಂಕಿ. ಹ್ಞೂ
ನಾಳೆ ಇನ್ಯಾವುದೋ ಹಿಡಿತಾನೆ ಅಲ್ವಾ?
ಎಸ್ ಗುರುಗಳೇ. ವೀಕ್ಷಕರೇ, ನನಗಂತೂ ಇಲ್ಲಿ ಕೂತಾಗ ಒಂಥರ ಸಾಗರದ ಎದುರಿಗೆ ಕೂತಿದ್ದ ಒಂದು ಅನುಭವ. ಆದರೆ ಜ್ಞಾನದ ಅರ್ಜನೆಯಲ್ಲಿ ಎಷ್ಟು ನಾನು ತಿಳ್ಕೊಳ್ಳೋಕೆ ಸಾಧ್ಯ ಇದೆ ಅದು ತಿಳ್ಕೊಳ್ಳೋ ಪ್ರಯತ್ನ ಪಟ್ಟಿದ್ದೀನಿ. ಆದರೆ ನಿಮಗೆ ಎಷ್ಟಾಯಿತೋ ಇದು ನನಗೆ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ಗುರುಗಳೇ, ನನಗೆ ವೈಯಕ್ತಿಕವಾಗಿ Seenu Jothe Some Maathu ಈ ಒಂದು ಬ್ಯೂಟಿಫುಲ್ ಸಂಚಿಕೆಯಲ್ಲಿ ನನ್ನನ್ನು ಆಶೀರ್ವಾದ ಮಾಡ್ತಾ ಇಡೀ ಇನ್ನೊಂದಷ್ಟು ವಿಚಾರಗಳನ್ನು ತಿಳಿಸಿ ನನ್ನನ್ನು ಎಚ್ಚರಗೊಳಿಸಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೆ ನಾನು ಧನ್ಯವಾದ ಹೇಳಬೇಕು.
ಆಗಲಿ. Social media is the voice of society, then it is divine.
ಹೌದು.
ಗಾಂಧಿ ಒಂದನ್ನು ನಂಬಿದ್ರು, ಪತ್ರಿಕೆ, ಪತ್ರಕರ್ತ, ಮತ್ತೊಂದು ಮಾಧ್ಯಮ.
ಹ್ಞೂ
ಈ ಮೂರು ಬ್ರಹ್ಮ ಹಣೆ ಬರ ಬದಲಾಯಿಸ್ತಾನೋ ಗೊತ್ತಿಲ್ಲ, ಈ ಮೂರಕ್ಕೆ ಬದಲಾಯಿಸುವ ಶಕ್ತಿ ಇದೆ. ಒಂದು ಈಗಿನ ಕಾಲದ ಸೋಷಿಯಲ್ ಮೀಡಿಯಾಕ್ಕೆ ಸರ್ಕಾರ ಬೀಳಿಸೋ ತಾಕತ್ತು ಉಂಟು.
ನಿಜ.
ಇವತ್ತೊಂದಿಷ್ಟು ಪಕ್ಷ ಹೆಸರು ಬೇಡ, ಅದು ನಿಂತು ಸೀಟಲ್ಲಿದೆ ಅಂದರೆ ಅದು ಸೋಷಿಯಲ್ ಮೀಡಿಯಾದಿಂದ ಅಷ್ಟೆ, ಆಯಿತಾ?
ಹಾಂ.
ಅದರಿಂದ ಅದೊಂದು ಕರೆಂಟ್ ಎನರ್ಜಿ.
ಹ್ಞೂ ಹೌದು,
ಅದನ್ನು ನೀಟಾಗಿ ಬಳಸಿದರೆ ಸೊಸೈಟಿಯನ್ನು ಮನೆ ಮನೆಗೆ ಓಡಾಡಿ ಸರಿ ಮಾಡೋ ಬದಲು ಇದರಿಂದ ಸರಿ ಮಾಡಲಿಕ್ಕೆ ಸುಲಭ.
ಸರಿ ಮಾಡು. ಹೌದು.
ಹಾಗಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಯಾಕೆ ನಿಮ್ಮ ಅನುಭವ, ಚಿಂತನೆ ಜೊತೆಗೆ ನಿಮ್ಮ ಪ್ರೋಗ್ರಾಮಲ್ಲಿ ಪ್ರಾಕ್ಟಿಕಲಿ ಚಿಂತನೆ, ಓಳು ಬಿಡುವುದಲ್ಲ, ಬಂಡಲಲ್ಲ, ಆ್ಯಕ್ಷನ್ನು ವರ್ಡ್ ಒಂದೇ ಇರೋ ಚಿಂತನೆಗಳಾದಾಗ it 100% it affect the society and give the good impact.
ಹ್ಞೂ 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 ಹೌದು.
ಆಯಿತಾ? ಒಳ್ಳೆಯದಾಗಲಿ.
ಆಗಲಿ ಗುರುಗಳೇ. ಅಂದರೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ಮಾತಾಡಿದ್ದೀರಾ ಈ ಥರ ಕೂತ್ಕೊಂಡು. Seenu Jothe Some Maathu ಹೆಂಗೆ ಅನ್ನಿಸ್ತು ಗುರುಗಳೇ?
ನನಗೆ ಕಾರ್ಯಕ್ರಮ ಅನ್ನೋಕ್ಕಿಂತ ನಿಮ್ಮ ನೀವು ಹೇಳಿದ್ರಿ ಶ್ರೀನಿವಾಸನ ನಿಮ್ಮ ಹೆಸರು, Seenu is the pet name. ಹಾಗಾಗಿ ಶ್ರೀನಿವಾಸನ ಜೊತೆಗಿದ್ದ ಸಂವಾದ, ಯಾಕೆ you are hardly clean, you are not having any duality. ನಾಟಕ ಇಲ್ಲದ ಬದುಕಿದ್ದವನ ಹತ್ರ ಮಾತಾಡ್ತಾ ಅವಾಗ ಏನು ಬೇರೆ ಅಂತ ಅನಿಸಲ್ಲ. ಟಾಕಿಂಗ್ ವಿತ್ my projection ಅಷ್ಟೆ.
Thank you, thank you ಗುರುಗಳೇ.
ಹಾಗನ್ನಿಸ್ತು. ಸುಳ್ಳು ಯಾಕೆ ಹೇಳೋದು, ವಸ್ತ್ರ ಕೊಡು.
Thank you, thank you.
ಬೆಳೆಸು, ನಿನ್ನ ಹತ್ರ ಚಿಂತನೆ ಇದೆ, ಅವನ ಹತ್ರ ಪ್ರಾಕ್ಟಿಕಲ್, ಅದೊಂಥರ ಬೆಂಕಿ ಅದು, ಅದಕ್ಕೆ ಗೊತ್ತಿಲ್ಲ ಅಷ್ಟೆ.
ಆಗಲಿ ಗುರುಗಳೇ, thank you.